ಹನಗಂಡಿ ಅಂತ ಹೆಸರು ಬರಲಿಕ್ಕೆ ಕಾರಣ ಏನು?
ಇದು ಮೂಲ ಹೆಸರು ರೀ ಹೊನ್ನಗಿಂಡಿ. ಇದು ವಾಡೆ ಕಟ್ಟಿದ ಮೂಲ ಎಂಟ್ರೆನ್ಸ್ ಇದು.
ಈ ಕಡೆ
ಹಾಂ, ಇದು ಏನೈತಿ ಬುರ್ಜ್ ರೀ, ಯೋ ಐದುನೂರು ಚೀಲ ಜೋಳ ಹಿಡಿತೈತೆ ರೀ ಇದು ಒಳಗೆ.
ಸರ್, ಎಷ್ಟು ಎಕರೆ ವಾಡೆ ಸರ್ ಇದು ಹಾಗಾದ್ರೆ?
ಇದು ನಾಲ್ಕು ಎಕರೆಕ್ಕಿಂತ ಜಾಸ್ತಿ ಐತೆ ರೀ.
ಅಂದ್ರೆ ಐದು ಎಕರೆ, ಒಂದು ನಾಲ್ಕೂವರೆ ಐದು ಎಕರೆ, ಆರು ಎಕರೆ ವಾಡೆ ಹಾಗಾದ್ರೆ ನಾವು ನೋಡ್ತಾ ಇರೋದು.
ಹಾಂ, ನಾಲ್ಕರಿಂದ ಆರು ಎಕರೆ ತನಕ ಐತೆ. ಇದು ರೀ ಒಂದು ನೂರ ಐವತ್ತು ವರ್ಷದಷ್ಟ ಹೆಚ್ಚು ಕಡಿಮೆ ಇತಿಹಾಸ ರೀ.
ಯಾವ್ದ್ರಿಂದ ಮಾಡಿದ್ದಾರೆ ಸರ್ ಇದು?
ಈ ಸಾಗವಾಣಿ ಕಟ್ಟಿಗೆ ಐತ್ರಿ.
ಇಷ್ಟು ಗಟ್ಟಿ ಇದೆ.
ಹಾಂ ಹೌದು ರೀ. ಹಾಂ, ಆ ಗಿಣ್ಣದ ಹಾಲ್ದ ಮೊದಲು ಮಾಡ್ತಿದ್ರು ರೀ.
ಗಿಣ್ಣದಲ್ಲಿಂದ ಪೇಂಟಿಂಗ್ ಮಾಡ್ಬೋದಾ?
ಹಾಂ, ಮೊದಲು ಹೌದು ರೀ. ಗಿಣ್ಣದ ಹಾಲ್ದಾಗ ಹುಲ್ಮನ್ಸತ್ ಇರ್ತೈತೆ ರೀ, ಅದನ್ನ ಹಾಕಂತ್ಲೇ ರೀ ಅದು ಫಸ್ಟ್ ಹಾಲು ಅಷ್ಟೇ ರೀ ಗಿಣ್ಣದ ಹಾಲು.
ಓಕೆ.
ಅದನ್ನ ಹಚ್ಚಿದ್ರೆ ಅದು ನೀರು ಕರ್ಕೊಳಂಗಿಲ್ಲ ರೀ. ಆಯಿಲ್ ಪೇಂಟ್ಗಿಂತ ಭಾರಿ.
ಆತ್ಮೀಯರೇ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮತ್ತೊಂದು ವಾಡೆ ಇತಿಹಾಸ ತೋರ್ಸೋಣ ಅಂತ ಹೇಳಿ ಬಾಗಲಕೋಟೆ ಜಿಲ್ಲೆ ರಬಕವಿ ತಾಲೂಕಿನಲ್ಲಿರುವಂಥ ಹನಗಂಡಿಗೆ ಬಂದಿದ್ದೀನಿ. ಹನಗಂಡಿಯಲ್ಲಿ ದೇಸಾಯರು ಆಳ್ವಿಕೆ ಮಾಡಿದಂಥ ಅದ್ಭುತವಾದಂಥ ವಾಡೆ ಇದು. ಆ ಮನೆತನ ಯಾವುದು, ಇವಾಗಿರೋ ದೇಸಾಯಿಯವರು ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅಂದಿನ ಕಾಲದ ಹನಗಂಡಿಯ ವ್ಯವಸ್ಥೆ ಹೇಗಿತ್ತು, ಆಡಳಿತ ಹೇಗಿತ್ತು, ಕಾನೂನುಗಳೆಲ್ಲ ಹೇಗಿತ್ತು, ಮತ್ತು ಅದು ವಾಡೆ ಅಂತ ಹೇಳಿದರೆ ಅದ್ರ ಸ್ಟ್ರಕ್ಚರ್ ನೋಡೋದೇ ಒಂದು ರೀತಿಯ ಖುಷಿಯಾಗುತ್ತೆ ನಮಗೆಲ್ಲ. ಆ ಶ್ ಮನೆ ಕಟ್ಟಿರೋ ಶೈಲಿ ಆಗಿರ್ಬೋದು, ಅಲ್ಲಿ ಕುತ್ಕೊಳ್ಳೋ ಮಾಡ್ಕನ್ ಮಾಡಿರುವಂಥ ವರಾಂಡ ಆಗಿರ್ಬೋದು, ಮತ್ತು ದೇಸಾಯಿಯವರ ಮಾತಾಗಿರ್ಬೋದು, ಪ್ರತಿಯೊಂದು ಕೇಳ್ತಾ ಕೇಳ್ತಾ ಹೋದರೆ ನಾವು ಗತಕಾಲದ ವೈಭವದ ಇತಿಹಾಸಕ್ಕೆ ಹೋದಂಗಾಗುತ್ತೆ. ಇವತ್ತು ಇವಾಗಿನ ಪ್ರಸ್ತುತ ಇರುವಂತಹ ನಮ್ಮ ಜೊತೆ ಇದ್ದಾರೆ ಪ್ರಸನ್ನ ಕುಮಾರ್ ದೇಸಾಯಿ ಸರ್, ಇವಾಗಿರುವಂತಹ ದೇಸಾಯಿ ಸರ್ ಅವರು. ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದೆ.
ತುಂಬ ದಿನಗಳಿಂದ ನಾನು ಬಾಗಲಕೋಟೆಗೆ ಬರಬೇಕು, ನಿಮ್ಮ ಮನೆತನದ ಬಗ್ಗೆ ಕರ್ನಾಟಕಕ್ಕೆ ಪರಿಚಯ ಮಾಡಿಕೊಡ್ಬೇಕು ಅಂದ್ಕೊಂಡಿದ್ದೆ. ಸಮಯ ಸಂದರ್ಭದ ಅಭಾವ ಇವಾಗ ಕರ್ಕೊಬಂದಿದೆ ನೋಡಿ. ನಿಮ್ಮ ಬ್ಯುಸಿ ಸ್ಕೆಡ್ಯೂಲಲ್ಲೂ ನಮಗೆ ಸಮಯ ಕೊಟ್ಟಿದ್ದಾರೆ. ಯಾಕೆಂದರೆ ಇವಾಗ ಶ್ರಾವಣ ಮಾಸ, ಬಿಡ್ದಂಗೆ ಇಲ್ಲಿ ಜಾತ್ರಾ ಮಹೋತ್ಸವಗಳು, ಪೂಜೆ ಪುರಸ್ಕಾರಗಳು, ಕಾರ್ಯಕ್ರಮಗಳೆಲ್ಲ ನಡೀತಾ ಇರುತ್ತೆ. ಅದಕ್ಕಿಂತ ನೀವೇ ಚೀಫ್ ಗೆಸ್ಟ್ ಆಗಿರ್ತೀರಾ, ಆದರೂ ನಮಗೆ ಬಿಡುವು ಮಾಡಿಕೊಟ್ಟು ಸಮಯ ಕೊಟ್ಟಿದ್ದೀರಲ್ಲ, thank you, thank you so much sir. ಎಲ್ಲಿಂದ ಆರಂಭ ಆಗುತ್ತೆ ಹನಗಂಡಿ ಇತಿಹಾಸ ಹೇಳೋದಕ್ಕಿಂತ ಮುಂಚೆ ಹನಗಂಡಿ ಅಂತ ಹೆಸರು ಬರಲಿಕ್ಕೆ ಕಾರಣ ಏನು?
ಇದು ಮೂಲ ಹೆಸರು ರೀ ಹೊನ್ನಗಿಂಡಿ.
ಹೊನ್ನಗಂಡಿ.
ಹೊನ್ನಗಿಂಡಿ
ಹೊನ್ನಗಿಂಡಿ ಏನು ಸರ್ ಹಂಗಂದ್ರೆ?
ಹೊನ್ನಗಿಂಡಿ ಅಂದ್ರೆ ರೀ ಈ ಇರುವಂಥ ಏನು ಏರಿಯಾ ಕ್ಷೇತ್ರ ಐತಲ್ರಿ,
ಹ್ಞೂ ಹ್ಞೂ
ಬಂಗಾರ ಹ್ಞೂ ಸಿಗುವಂಥ ಅಂತ ಒಂದು ಇತಿಹಾಸ.
ಹೊನ್ನು.
ಅಂದ್ರೆ ಬಂಗಾರ ಸಿಗ್ತಿದ್ರಲ್ಲ ಅಂಥ ಒಂದು ಸಾಧು ಸತ್ಪುರುಷರಾಗಲಿ.
ಹ್ಞೂ ಹ್ಞೂ
ಜೈನ ಇತಿಹಾಸದೊಳಗೆ ಎರಡು ಸಾವಿರನೇ ಎರಡು ಸಾವಿರ ಇಸ್ವಿ ವರ್ಷಕ್ಕಿಂತ ಪೂರ್ವದಾಗ ಉತ್ತರದಿಂದ ದಕ್ಷಿಣದಕ್ಕೆ ಭದ್ರಬಾಹು ಅಂತ ಒಬ್ಬರ ಮುನಿಗಳು ಬರ್ತಾರೆ.
ಹ್ಞೂ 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 ಮುನಿಗಳು.
ಏಳ್ನೂರ ಎಪ್ಪತ್ತು ಸ್ವಾಮೀಜಿಗಳು ಬರ್ತಾರೆ.
ಓಕೆ.
ಆ ಉತ್ತರದಿಂದ ಯಾಕೆ ಬರ್ತಾರಂದ್ರೆ ಅವರು ಅಲ್ಲಿ ಭೀಕರ ಬರಗಾಲ ಬೀಳ್ತೈತೆ.
ಹ್ಞೂ ಹ್ಞೂ
ಆವಾಗ ಈ ಕಡೆ ದಕ್ಷಿಣಕ್ಕೆ ಬರ್ತಾರೆ ಇವರು ದಿಗಂಬರ ಜೈನರು.
ಹ್ಮ್ ಹ್ಮ್ ಹ್ಮ್.
ಅವಾಗ ಕೆಲವೊಂದು ಮಹಾರಾಜರು ಬಟ್ಟೆ ಹಾಕಿ ಅವರು ಇವತ್ತು ಶ್ವೇತಾಂಬರ ತೆಗ್ಯಾರ.
ಓಕೆ. ಹಾಂ ಹಾಂ ಹಾಂ.
ಅದು ಯಾಕೆ ಹಂಗೆ ಆಗ್ತತೆ ಅಂದ್ರೆ ಆಹಾರದ ಕೊರತೆ ಆಗೋದ್ರಿಂದ ನಿಮ್ಗೆ ಆಹಾರ ಕೊಡ್ಬೇಕಾದ್ರೆ ನೀವು ಬಟ್ಟೆ ಹಾಕೊಂಬರ್ರಿ ಅಂತ ಅಲ್ಲಿ ಜನ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಇವ್ರು ನಮ್ಮ ಧರ್ಮ ಬಿಡಬಾರ್ದತ್ ಈ ಉತ್ತರ ಹಿಂದೂಸ್ತಾನ ಬಂದಾಗ ಒಂದು ಈ ಉತ್ತ ದಕ್ಷಿಣ ಭಾರತ ಕಡೆ ಬಂದಾಗ ಇಲ್ಲಿ ಒಂದು ಚಾತುರ್ಮಾಸ ಮಾಡ್ಯಾರತ್ತ ಒಂದು ಇತಿಹಾಸ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಏಳ್ನೂರ ಎಪ್ಪತ್ತು ಇಲ್ಲಿಂದ ಶ್ರವಣ ಬೆಳಕು ಹೋಗ್ತಾರೆ.
ಓಕೆ. ಹಾಂ ಹಾಂ ಹಾಂ. ಇಲ್ಲಿಂದ ಕಾಲ್ನಡಿಗೆಯಲ್ಲಿ ಹೋಗ್ತಾರೆ.
ಹಾಂ, ಅದ್ರ ಕಾಲಾನಂತರ ಒಳಗೂ ಇಲ್ಲಿ ಸಾಧುರು ಸ್ವಾಮೀಜಿ ತಪೋ ಇದು ಒಂದು ಇತಿಹಾಸ ಐತಿ.
ಹ್ಮ್. ಹ್ಮ್.
ಇಲ್ಲಿ ಒಂದು ದಿಗಂಬರೇಶ್ವರ ದೇವಸ್ಥಾನ ಐತ್ರಿ ಇಲ್ಲಿ.
ಹ್ಮ್ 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 ಹ್ಮ್.
ಅದು ದಿಗಂಬರಾನಂದ ಅನ್ನೋ ಶಬ್ದ ನಮ್ಮ ಜೈನ ಇತಿಹಾಸ ಮತ್ತು ಜ ಹೇಳೋದ್ರ ಪ್ರಕಾರ ದಿಗಂಬರ ಅಂದ್ರೆ ಯಾವುದೇ ಬಟ್ಟೆಯನ್ನು ತೊಡೆದಂಥ ಒಬ್ಬ ಸಂತ, ಹಾಂ, ಬಟ್ಟೆ ಮಾಡಿದಂಥ ಒಬ್ಬ ಸಂತ ಅಲ್ಲಿ ತಪಸ್ಸು ಮಾಡಿದಾನ.
ಎಲ್ಲವನ್ನು ಪರಿತ್ಯಾಗ ಮಾಡಿದವರು. ಹಾಂ.
ಅದು ಕಾಲಘಟ್ಟದೊಳಗೆ ಮುಂದೆ ದಿಗಂಬರೇಶ್ವರ ಅಂತ ಹೇಳಿ ಆಗೈತಿ ಅಂತ ಹಿಂಗೆ ಪ್ರತೀತಿ ಇದು ಆಡು ಭಾಷೆ ಒಳಗೆ ಇರುವಂಥದ್ದು.
ಹ್ಮ್. ಓಕೆ.
ಅವನ ಜಾತ್ರಾ ಮಹೋತ್ಸವ ಅದ ಶ್ರಾವಣದಾಗ ಆಗ್ತೈತೆ, ನಿನ್ನ ಶನಿವಾರ ಆಯ್ತು ಅದು.
ಹ್ಮ್ ಹ್ಮ್ ಹ್ಮ್.
ಇವತ್ತು ಅದ್ರ ಸ ಜಾತ್ರಾ ನಿಮಿತ್ತವಾಗಿ ಕುಸ್ತಿ ಮಾಡ್ತಾರೆ ಇಲ್ಲಿ.
ಹ್ಮ್. ಓಕೆ. ಹಾಂ ಹಾಂ ಹಾಂ.
ಹಾಂ, ಇದು ಮೂಲ ರೀ ಹೊನ್ನಗಿಂಡಿ.
ಹಾಂ, ಹಾಗೆ ಹೆಸರು ಬಂದಿದೆ.
ಅದು ಮುಂದೆ ಜನರೂಢಿಯೊಳಗೆ ಅದ ಹನಗಂಡಿ, ಅದು ಹನಗಂಡಿ ಅಂತಾರೆ.
ಹ್ಮ್. ಹನಗಂಡಿ. ಇವಾಗ ಹನಗಂಡಿ ಆಗಿದೆ.
ಆದರೆ ಮೂಲ ಅದಕ್ಕೆ ಹೊನ್ನಗಿಂಡಿ ಅಂದರೆ ಈ ತಪೋ ಏನು ಗೈದಾರಲ್ಲ ಆ ಒಂದು ಶಕ್ತಿ ಇರುವುದರಿಂದ ಅದಕ್ಕೆ ಹೊನ್ನಗಿಂಡಿ ಅಂತಾರೆ.
ಓಹೋ, ಹೊನ್ನಗಂಡಿ ಅಂತಾರೆ. ಹ್ಮ್. ಓಕೆ, ನನಗೆ ಇವಾಗ ಕನ್ಫ್ಯೂಷನ್ ಆಗ್ತಾ ಇದೆ, ವಾಡೆ ಎಂಟ್ರೆನ್ಸ್ ಹೇಗೆ ಅಂತ ಹೇಳಿ. ಇಲ್ಲಿ ಬೃಹದಾಕಾರದ ಬುರ್ಜ್ಗಳನ್ನ ನೋಡ್ತೀವಿ, ಹೇಗೆ ಸರ್ ಎಂಟ್ರೆನ್ಸ್?
ಹೌದು, ಇದು ವಾಡೆ ಕಟ್ಟಿದ ಮೂಲ ಎಂಟ್ರೆನ್ಸ್ ಇದು.
ಈ ಕಡೆ.
ಹಾಂ, ಇದನ್ನು ಯಾಕೆ ಬಂದ್ ಮಾಡ್ತಾರಂದ್ರೆ ಅವಾಗ ಇಲ್ಲೇ ಇದು ನಾವು ವಾಡೆ ಕಟ್ಟೋಕ್ಕಿಂತ ಪೂರ್ವದಾಗ ಈ ಹನುಮಪ್ಪದಾನ ರೀ,
ಓಕೆ. ಹಾಂ ಹಾಂ ಹಾಂ. ಹ್ಞೂ, ಈ ಈ ಗುಡಿ. ಹ್ಞೂ
ಆಂಜನೇಯ ಸ್ವಾಮಿ ಗುಡಿ ಇರೋದು.
ಹ್ಞೂ
ಈ ನಮ್ಮವ್ರು ಮೊದಲು ತೇರ್ದಾಳಕ್ಕಿದ್ರು ಇವರು, ತೇರ್ದಾಳದಿಂದ ಇಲ್ಲಿ ಶಿಫ್ಟ್ ಆಗ್ಯಾರ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ, ಯಾಕೆ ಕಾರಣ ಏನು?
ಮೂಲ ಅದು ಏನು ಕಾರಣ ಗೊತ್ತಿಲ್ಲ ರೀ, ಶಿಫ್ಟ್ ಆಗ್ಯಾರ. ಶಿಫ್ಟ್ ಆದಾಗ ಇವೆರಡು ಹಂಗೆ ಅಲ್ಲಿ ಒಳಗೆ ಒಂದು ಬಸ್ತಿ ಐತ್ರಿ, ಜೈನ್ ಬಸ್ತಿ ಐತಿ.
ಇವಾಗ ನಾವು ಎಂಟ್ರಿ ಕೊಡ್ಬೇಕಂದ್ರೆ ಹೀಗೆ ಹೋಗ್ಬೇಕಾ ಹಾಗೆ ಹೋಗ್ಬೇಕಾ?
ಏ ಹಾಗೆ ಹೋಗ್ಬೇಕು ರೀ, ಹಾಗೆ ಇದು ಕ್ಲೋಸ್ ಮಾಡೀವಿ ರೀ, ಕ್ಲೋಸ್ ಮಾಡಿ.
ಇದನ್ನ ಕ್ಲೋಸ್ ಮಾಡಿದೆ. ಓಕೆ, ನೀವು ಇದನ್ನ ಇವಾಗ ಇತ್ತೀಚೆಗೆ ಕಟ್ಕೊಂಡಿರೋದಾ?
ಏ ನಮ್ಮ ನಾ ಹಾಂ ಇದು ಎಲ್ಲ ಮೊದ್ಲು ಪೂರ್ವಿದ ಐತ್ರಿ, ಒಂದು ಸ್ವಲ್ಪ ನಾವು ಇದನ್ನು ಮಾಡ್ಕೊಂಡಿವಿ.
ಬಿದ್ದೋಗ್ತಾ ಇತ್ತು ಅಂತ ಹೇಳಿ. ಇವಾಗ ಹೇಗೆ ಹೋಗೋದು ಸರ್ ವಾಡೆಗೆ?
ಆ ಕಡೆಯಿಂದ ಹೋಗುದ್ರಿ.
ಈ ಕಡೆಯಿಂದ ಹೋಗ್ಬೋದಾ?
ಹ್ಞೂ ರೀ. ಇದು ಏನೈತಿ ಬುರ್ಜ್ ರೀ, ಯೋ ಐದುನೂರು ಚೀಲ ಜೋಳ ಹಿಡಿತೈತ್ರಿ ಅದು ಒಳಗೆ.
ಒಳಗಡೆನಾ? ನಾನು ಅನ್ಕೊಂಡಿದ್ದಿದ್ದು ಏನಂತ ಕಾವಲು ಗೋಪುರ ಕಟ್ಟಿರೋದು ಅಂತ ಹೇಳ್ಬಿಟ್ಟು.
ಎಲ್ಲ ಕಡೆ ಕಾವಲು ಗೋಪುರ ಅಂತ ಐತ್ರಿ. ಆದರೆ ಇಲ್ಲಿ ಏನೈತ್ರಿ, ಇವ್ರು ಏನು ಮಾಡ್ಯಾರ, ಇದು ಎರಡು ಸಾವಿರ ಇಸ್ನ್ಯಾಗ ಕೆಳಗೆ ಬಿತ್ರಿ ಅದು.
ಹಾಂ, ಓಕೆ.
ಬಿತ್ತರೆ ಇಲ್ಲಿ ಇರಸನಗೌಡ ಪಾಟೀಲ್ ಹತ್ತಿದ್ರು ರೀ, ಹಿರಿಯರಿದ್ರು, ಅವ್ರು ಹೇಳ್ರಿ ಅವ್ರು, ಇಲ್ಲಿ ಒಳಗೊಂದು ಹಗೆ ಐತಿ ಅವಾದ.
ಓ, ನೀವು ಅದಕ್ಕೆ ಹಾಗೆ ಅಂತೀರಾ?
ಹಾಂ, ಹಗೆ ಅಂತೀವಿ, ನೀವು ನೆಲಮಾಳಿಗೆ ಅಂತೀರಿ ಏನಂತೀರಿ ನಿಮ್ಗೆ ಆ ಭಾಷೆದಾಗ ಗೊತ್ತಿಲ್ಲ.
ಓಕೆ
ಲೇವಿ ತುಂಬ್ತಿದ್ರ ಹತ್ರ ಜೋಳ ಐದುನೂರು ಚೀಲ ಹಿಡಿಯುವಂಥ ಒಂದು ಇದನ್ನ ಐತ್ರಿ ಒಳಗೆ.
ಓಕೆ. ಓ, ಸ್ಟೋರೇಜು ಆ ರೀತಿಯಾಗಿ.
ಹಾಂ, ಸ್ಟೋರೇಜ್ ಐತಿ.
ಓಕೆ ಸರ್, ಅದೆಲ್ಲ ಇವಾಗ ನೀವು ಫುಲ್ ಕ್ಲೋಸ್ ಮಾಡಿಬಿಟ್ರಿ.
ಹಾಂ, ಕ್ಲೋಸ್ ಮಾಡೀವ್ರಿ, ಒಳಗೆ ಓಪನ್ ಐತ್ರಿ, ಮ್ಯಾಗ ಕ್ಲೋಸ್ ಮಾಡೀವ್ರಿ,
ಹಾಂ ಹಾಂ. ಓಕೆ ಸರ್, ಅಷ್ಟು ಎಲ್ಲ ಸಂರಕ್ಷಿತವಾಗಿ ಇರ್ತಾ ಆಯ್ತಾ? ಯಾಕೆ ಅಂತ ಹೇಳಿದ್ರೆ ಬೂಸ್ಟ್ ಬರೋದಾಗ್ಲಿ ಶೀತಕ್ಕೆ ಆ ಥರ ಏನೇ.
ಏನೂ ಇಲ್ರಿ. ಆದ್ರೆ ಮೂಲ ಅಂದ್ರೆ ಏರ್ ಹೋಗ್ತಿದ್ದಿಲ್ಲ ಅಂದ್ರೆ ರೀ, ಮತ್ತು ಅದು ಕ್ವಾಲಿಟಿನೇ ಉಳಿತೈತ್ರಿ ಅದು.
ಹಾಂ. ಓಕೆ, ಹಾಗಾಗಿ ಸರ್ ಯಾವ್ದ್ರಿಂದ ಕಟ್ಟಿರೋದು ಸರ್ ಮುಂಚೆ ಎಲ್ಲ?
ಮಣ್ಣಿನಿಂದ ಕಟ್ಟ್ಯಾರ ಇವೆಲ್ಲ.
ಕಲ್ಲೆಲ್ಲ ಮಿಕ್ ಮಿಕ್ಸ್ ಮಾಡಿದಾರಲ್ಲ?
ಹಾಂ, ಕಲ್ಲು ಐತ್ರಿ, ಆದರೆ ಸಿಮೆಂಟ್ ಮ್ಯಾಲೆ ಅಷ್ಟೇ ಐತ್ರಿ ಅದು.
ಹಾಂ,
ಹಾಂ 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 ಸಿಮೆಂಟ್ ರೀ.
ಇವಾಗ ನೀವು ಬೀಳುತ್ತೆ ಅಂತ ಮೇಂಟೆನೆನ್ಸಿಗೆ ಹಾಕೊಂಡಿದ್ದೀರಾ. ಓಕೆ, ಇದೆಲ್ಲ
ಇದು ಇದು ರೀಸೆಂಟ್ಲಿ ಮೊದಲು ಮಣ್ಣಿನೊಳಗೆ ಐತ್ರಿ ಅದು, ಕಟ್ಟಡ ಎಲ್ಲ ಮಣ್ಣಿನೊಳಗೆ ಐತ್ರಿ.
ಓಕೆ.
ಆದರೆ ಈಗ ನಾವು ಒಂದು ಹತ್ತು ವರ್ಷದಾಗ ಇದನ್ನೆಲ್ಲ ಸಿಮೆಂಟ್ ಮಾಡೀವ್ರಿ ಅದು.
ಹಾಂ ಸರ್, ಹೇಗೆ ಮಾಡಿದ್ರಿ ಸರ್? ನಾನು ನೀವು ಮುಂಚೆ ಸ್ವಲ್ಪ ದಪ್ಪಾಗಿದ್ರೆ ಅನ್ಸುತ್ತೆ, ಇದೆಲ್ಲ ಮಾಡೋಷ್ಟ್ರೊಳಗೆ ಹಿಂಗೆ ಆಗೋಗಿರ್ತೀರಾ ಅಂತ ನನಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಇಲ್ಲಿ ವಾಲ್ ನೋಡಿ ಇಲ್ಲಿಂದ ಅಲ್ಲಿವರೆಗಿದೆ ಸರ್.
ಹಾಂ,
ಎಷ್ಟು ಎಕರೆ ವಾಡೆ ಸರ್ ಇದು ಹಾಗಾದ್ರೆ?
ಇದು ನಾಲ್ಕು ಎಕರೆಕ್ಕಿಂತ ಜಾಸ್ತಿ ಐತ್ರಿ.
ಅಂದ್ರೆ ಐದು ಎಕರೆ, ಒಂದು ನಾಲ್ಕೂವರೆ ಐದು ಎಕರೆ, ಆರು ಎಕರೆ ವಾಡೆ ಹಾಗಾದ್ರೆ ನಾವು ನೋಡ್ತಾ ಇರೋದು.
ಹಾಂ, ನಾಲ್ಕರಿಂದ ಆರು ಎಕರೆ ತನಕ ಐತ್ರಿ.
ಓ ಮೈ ಗಾಡ್ ಸರ್, ಇದು ಗೋಡೆ ವಾಲೆ ಹಂಗಿದೆಯಲ್ಲ ಸರ್ ಅಲ್ಲಿವರೆಗೂ. ಸರ್, ಇದ್ರ ಉದ್ದೇಶಗಳೇನು ಈ ರೀತಿ ಸ್ಟ್ರಕ್ಚರ್ ಬಿಟ್ಟಿದೆ?
ಇದು ಫೈರಿಂಗ್ ಇದು ಮೊದಲು ಏನಂತಾರ್ರಿ, ಇಷ್ಟ ಐತ್ರಿ ಇದು.
ಹ್ಮ್
ಇದನ್ನ ನಮ್ಮ ಅಜ್ಜನ ಮುತ್ತಜ್ಜ ರೀ ಅದನ್ನ ಎತ್ತರ ಮಾಡ್ಯಾರ ಅಂತ ಹೇಳ್ತಾರೆ ರೀ.
ಓಕೆ.
ಅದು ಮ್ಯಾಲಿಂದ ರೀ ಮೊದಲು ಇಷ್ಟ ಫೈರಿಂಗ್ ಮಾಡಕ್ಕೆ ರೀ.
ಓಹೋ, ಓಕೆ. ಹಾಂ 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 ಸರ್, ಇವಾಗ ನಿಮ್ಮ ಮನೆತನದಕ್ಕೆ ಬಂತ ಅಂದಾಗ ನಿಮ್ಮ ಮನೆತನದ ಹೆಸರ ಏನಂತ ಕರೀತಾರೆ?
ಹಾಂ, ಫೈರಿಂಗ್ ಮಾಡಕ್ಕೆ. ಮೂಲ ಪುರುಷ ಕಿಟ್ಟಪ್ಪ ದೇಸಾಯಿ ರೀ.
ಓಕೆ.
ಏನು ರೀ ಇದು ಹೇಳೋರು ಹೇಳೋ ಪ್ರಕಾರ ಏನೈತಿ, ದೇವರ ಪ್ರೀತಿಗೆ ಬರುವಂಥ ಶಿವನಿಗೆ ಆ ಕಡೆಯಿಂದ ಬರ್ತಾರೆ ರೀ ಅವ್ರು.
ಹಾಂ,
ಈ ಕಡೆ ರೀ, ಈ ಕಡೆ ಅಲ್ಲಿಂದ ಯಾಕೆ ಬರ್ತಾರಂದ್ರೆ ರೀ, ಇವ್ರು ಒಬ್ಬಾಕೆ ಪದ್ಮಾವತಿ ಅನ್ನೋ ಒಂದು ತಂಗಿ ಇರ್ತಾಳೆ ರೀ.
ಓಕೆ. ಹಾಂ ಹಾಂ. ಓ, ಅಲ್ಲಿಂದ ಬರ್ತಾರೆ. ಹ್ಞೂ
ಅವರು ಹೇಳೋ ಹೇಳೋ ಪ್ರಕಾರ ಅವರು ದಿ ಈಗ ಏನು ನಾವು ರಕ್ಷಾಬಂಧನ ಅಥವಾ ದೀಪಾವಳಿ ಒಳಗೆ ಆರತಿ ಬೆಳೆಸ್ಕೊ ಅಂತಲೇ ತಂಗಿಗೆ ನೀವು ಏನು ಕೇಳ್ಬೇಕಾ ಕೇಳುವ ನಿಂಗೆ ಕೊಡ್ತೀವನ ಅಂತಲೇ ಅಲ್ಲಿದೇನು ಆಸ್ತಿ ಐತಿ ಅಷ್ಟು ನನಗೆ ಕೊಡತ್ತಾರತ್ರಿ.
ಹ್ಞೂ ಹ್ಞೂ ಓ
ಹಾಂ, ಆಕಿಗೆ ಅಲ್ಲಿ ಕೊಟ್ಟು ಈ ಕಡೆ ಶಿಫ್ಟ್ ಆಗ್ಯಾರ ರೀ ಅವ್ರು, ಬಂದಾರ ರೀ.
ಓ, ಹಾಗಾಗಿ ಅಲ್ಲಿಂದ ಬಂದಿದ್ದು.
ಹಾಂ, ದೇವರ ಪ್ರೀತಿಗೆ ನಂತರ ಬರ್ತೈತ್ರಿ ಅಲ್ಲಿ ಶಿವನಿಗೆ ಅಂತ ಹೇಳಿ.
ಹಾಂ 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 ಹಾಂ.
ಅದು ಮೂಲ ಕೆಬ್ಬಣ ಶಿವನಿಗೆ ರೀ ಅದ, ಈಗ ಶಿವನಿಗೆ ಅಷ್ಟ ಅಂತಾರೆ.
ಓಕೆ.
ಹ್ಞೂ, ಇದು ರೀ ಒಂದು ನೂರ ಐವತ್ತು ವರ್ಷದ ಅಷ್ಟ ಹೆಚ್ಚು ಕಡಿಮೆ ಇತಿಹಾಸ ರೀ ಈ ಗೇಟ್.
ಹ್ಞೂ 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 ಹ್ಞೂ. ಓಕೆ, ಈ ಬಾ ಡೋರ್ಗೆ, ಈ ಗೇಟಿಗೆ ಸರ್ ಒಂದು ನೂರ ಐವತ್ತು.
ಹಾಂ ಹಾಂ, ಒಂದು ನೂರ ಐವತ್ತು ಅದು ಅದಕ್ಕೆ ಪೂರ್ವಿ ಇರೋದ.
ಓಕೆ. ಓ, ಆ ಕಡೆ ಎಂಟ್ರೆನ್ಸ್ ಇತ್ತು ಇದೇ ರೀತಿ.
ಹಾಂ, ಇದು ಇದ್ದಿದ್ದಿಲ್ಲ ರೀ, ಇದು ಇದ್ದಿದ್ದಿಲ್ಲದ.
ಓಕೆ
ಇದು ಯಾಕೆ ಹಿಂಗೆ ಆತಂದ್ರೆ ರೀ, ಆ ಅಲ್ಲಿ ಒಳಗೆ ಬರ್ರಿ.
ಸರ್, ಇಲ್ಲಿ ನನ್ನ ಡೋರ್ ನೋಡಬೇಕು ಸರ್.
ಹಾಂ, ಕ್ಲೋಸ್ ಮಾಡಿ ಬಡಿಗೆ ಓಪನ್ ಮಾಡಬಾರ್ದು.
ಓ, ಇವಾಗಲೂ ನಾವು ಓಪನ್ ಮಾಡೋಕ್ಕಾಗಲ್ವಾ?
ಅವ ನಾ ಇಲ್ಲ ನಾ ಇಲ್ಲ ರೀ, ಅಲ್ಲಿ ಮ್ಯಾಗ ಇದನ್ನ ಹಾಕ್ಯಾರ.
ಅಯ್ಯೋ, ಹೇಳಿದ್ರು ಬರ್ತಾ ಇಲ್ವಲ್ಲ ಸರ್?
ಇಲ್ಲ ಇಲ್ಲ ರೀ, ಹಾಂ, ಈಜಿ ಬರ್ತೈತೆ ರೀ ಅದು. ಹ್ಞೂ, ತಗೋರ್ಲೆ ತೋರಿ ನಾ.
ಓಕೆ ಸರ್, ಆ ಕಡೆ ಓಪನ್ ಕ್ಲೋಸ್ ಮಾಡಿ ಸರ್, ನೋಡೋಣ ಡೋರು. ವಾ,
ಈಜಿ ಬರ್ತೈತೆ ರೀ. ಈ ಹುಡುಕ್ತಾ ಹಾಕ್ತಾನೆ ರೀ ಅದನ್ನು.
ಓ,
ಹ್ಞೂ ಹ್ಞೂ ಈ ಸಾಗವಾಣಿ ಕಟ್ಟಿಗೆ ಐತ್ರಿ.
ಯಾವ್ದ್ರಿಂದ ಮಾಡಿದ್ದಾರೆ ಸರ್ ಇದು? ಇಷ್ಟು ಗಟ್ಟಿ ಇದೆ?
ಹಾಂ, ಹೌದು ರೀ, ಸಾಗವಾಣಿ.
ಎಷ್ಟು ಸರ್, ಎಷ್ಟು ಗಟ್ಟಿ ಇದೆ ಸರ್ ಹಾಗಾದ್ರೆ?
ಹೌದು, ಸಾಗವಾಣಿ.
ಎಷ್ಟು ದೊಡ್ಡದಿದೆ ಸರ್? ಆವಾಗ ಆನೆಗಳು ಬರ್ತಾ ಇದ್ವಾ ಹಂಗಾಗಿ?
ಕುದುರೆ ಇದು ಇತ್ತು ರೀ, ಕುದುರೆ ಇದ್ದು
ಓಕೆ ಸರ್, ಓಪನ್ ಮಾಡಿ ಸರ್ ನೀವು ಆ ಕಡೆದು. ಅಬ್ಬಬ್ಬಬ್ಬ, ಎಷ್ಟು ಸರ್, ಎಷ್ಟು ಅಡಿ ಇದೆ ಸರ್? ಎಷ್ಟು ಫುಟ್ ದೊಡ್ಡದಿದೆ ಸರ್ ಹಾಗಾದ್ರೆ ಇದು?
ಎಷ್ಟು ಫುಟ್ ದೊಡ್ಡದಿದೆ ಸರ್ ಇದೆಲ್ಲ?
ಹನ್ ಇದು ಹನ್ನೆರಡರಿಂದ ಹದಿನಾಲ್ಕು ಫುಟ್ ಇರ್ಬೋದು.
ಹನ್ನೆರಡರಿಂದ ಹದಿನಾಲ್ಕು ಫುಟ್ಟು. ಓಕೆ ಸರ್, ಇದು ಪೇಂಟಿಂಗ್ ಎಲ್ಲ ಡಿಫ್ರೆಂಟ್ ಆಗಿದೆಯಲ್ಲ, ನಾನು ನೋಡ್ತಾ ಇದ್ದೀನಲ್ಲ, ಈ ಥರ ಪೇಂಟಿಂಗ್ ಎಲ್ಲ ನೋಡೇ ಇಲ್ಲ ನಾನು.
ಈಗ ಏನಾಗೈತೆ ಅಂದ್ರೆ ರೀ ಮೊದಲು ಇಲ್ರಿ, ಇದು ನಾವು ರೀಸೆಂಟ್ಲಿ ಒಂದು ಎಂಟು ತಿಂಗಳಾತು ಪೇಂಟ್ ಮಾಡಿರಿ.
ಓಕೆ, ಯಾವುದರಿಂದ ಮಾಡಿರಿ ಸರ್ ಇದು?
ಇದು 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 ಮೊದಲು ಏನಿತ್ತು ರೀ, ಈಗ ಆಕಳಾಗಲಿ ಎಮ್ಮೆಲಿ ಕರು ಹಾಕ್ತಾವಲ್ಲ ರೀ, ಹಾಂ, ಆ ಗಿಣ್ಣದ ಹಾಲು ಮೊದಲು ಮಾಡ್ತಿದ್ರು ರೀ.
ಗಿಣ್ಣು, ಗಿಣ್ಣದಲ್ಲಿಂದ ಪೇಂಟಿಂಗ್ ಮಾಡ್ಬೋದಾ?
ಹಾಂ, ಮೊದಲು ಹೌದು ರೀ, ಗಿಣ್ಣದ ಹಾಲ್ದಾಗ ಹುಲ್ಮನ್ಸತ್ ಇರ್ತೈತೆ ರೀ, ಅದನ್ನು ಹಾಕಂತ್ಲೇ ರೀ ಅದು ಫಸ್ಟ್ ಹಾಲು ಅಷ್ಟೇ ರೀ ಗಿಣ್ಣದ ಹಾಲು.
ಓಕೆ
ಅದನ್ನ ಹಚ್ಚಿದ್ರೆ ಅದು ನೀರು ಕರ್ಕೊಳಂಗಿಲ್ಲ ರೀ, ಆಯಿಲ್ ಪೇಂಟ್ಗಿಂತ ಭಾರಿ.
ಓಕೆ ಹಾಂ ಸರ್, ಎಷ್ಟು ಗಿಣ್ಣದಲ್ಲಿ ಬೇಕಾಗಿತ್ತು ಸರ್ ಹಾಗಾದರೆ?
ಪೂರ್ವಿ ಅದನ್ನ ಮಾಡ್ತಿದ್ರು ರೀ. ಈಗ ನಾವು ಒಂದು ಸಲ ಮಾಡೀನಿ ರೀ ಹಂಗೆ, ಏ ಈಗ ಒಂದು ಮಾಡೀನಿ ಗಿಣ್ಣದ ಹಾಲದ್ರಿ.
ಮಾಡಿದ್ದೀರಾ ಸರ್? ಟ್ರಿಕ್ಸ್ ಎಲ್ಲ ನಿಮಗೂ ಗೊತ್ತು,
ಹಾಂ, ಗೊತ್ತೈತೆ ರೀ, ಯಾರು ಈಜಿ ಐತ್ರಿ ಅದೇನು ಅದೇನು ಆ ಗಿಣ್ಣದ ಹಾಲು ಹಾಕುದ್ರಿ, ಎಲ್ಲ ಸ್ಟಾಕ್ ಮಾಡೋದ್ರಿ.
ಹೆಂಗೆ ಸರ್ ಮಾಡೋದು ಅದನ್ನ ಗಿಣ್ಣದಲ್ಲೆಲ್ಲ?
ಒಂದು ದಿವಸ ಅದು ಹಾಕಿ ಇದನ್ನು ಹಾಕುದ್ರಿ, ಹುಲ್ಮನ್ಸ್ ಅಂತ ಇರ್ತೈತೆ ರೀ, ಹಾಕಿ ತಿರುವುದ್ರಿ ಅದನ್ನು ಶಿಸ್ತಾಗಿ ತಿರುವುದ್ರಿ, ಆ್ಯಂಡ್ ಬ್ರಷ್ ತೊಗೊಂಡು ಹಚ್ಚಿಬಿಡೋದು.
ಓಕೆ ಸರ್, ಮಳೆಗೆ ಗಾಳಿಗೆ ಏನೂ ಆಗಲ್ವಾ?
ಅದು ನೀರು ಹಿಡಿಯಂಗಿಲ್ಲ ರೀ ಅದು ಅಷ್ಟೇ, ಒಟ್ಟೆ ನೀರು ಹಿಡಿಯಂಗಿಲ್ಲ.
ನೀರು ಹಿಡಿಯಲ್ಲ.
ಇದು ಅದು ಸಿಗವಲ್ತು ಈಗ ಈಗ ಬಂದಂತನಂತಲೇ ಈಗ ಮೊನ್ನೆ ಪ್ಲಾಸ್ಟಿಕ್ ಪೇಂಟ್ ಅಂತ ಬತ್ರಿ ಅದು, ಅದನ್ನು ಮಾಡೀವಿ.
ಓಕೆ ಓಕೆ,
ಅದ ಗಿಣ್ಣದ ಹಾಲು ಕಲರ ತಂದು ಮಾಡೀವ್ರಿ ಅದನ್ನ.
ಹಂಗಾರೆ ನಿಮ್ಮ ವಾಡೆಗೆ ಫುಲ್ ಗಿಣ್ಣದಲ್ಲಿ ಪೇಂಟಿಂಗ್ ಇರ್ತಾ ಇದ್ದಿದ್ದು.
ಹಾಂ, ಮೊದಲು ಬಿ ಗಿಣ್ಣದ ಹಾಲು ರೀ. ಮತ್ತು ಕಟ್ಟಿಗೆ ಏನೇನು ಗೋಡ್ಯಾಗ ಹಾಕ್ಯಾರಲ್ಲ, ಗೋಡೆ ಒಳಗೆ ಹಾಕ್ತಾರಲ್ಲ, ಅದಕ್ಕೆ ಕಲ್ಡಾಮ್ರ ಅಂತ ಹೇಳಿ ಹಚ್ಚಾರ ರೀ. ಅದಕ್ಕೆಲ್ಲ ಕ ಡಾಂಬರ್ ಇರ್ತೈತೆ ಹಾಕ್ತಾರಲ್ಲ, ಅದಕ್ಕೆ ಕಲ್ ಡಾಂಬರ್ ಅಂತ ಬರ್ತೈತೆ ರೀ.
ಏನು ಸರ್ ಅದು? ಕಳ್ ಡಾಂಬ್ರ ರೋಡ್ಗೆ ಹಾಕ್ತೀವಲ್ಲ ಟಾರು. ಓಕೆ, ಹಾಂ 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 ಹಾಂ
ಅದನ್ನು ಕುದಿಸ್ಬೇಕು ರೀ. ಕುದಿಸಿ ಅದನ್ನು ಕಟ್ಟಿಗೆ ಹೆಚ್ಚದ ರೀ, ಹಚ್ಚಿ ಮಣ್ಣೆ ಹಾಕು, ಅದಕ್ಕೆ ಹುಳ ಹತ್ತಂಗಿಲ್ಲ ರೀ.
ಓಕೆ
ಇದು ಒಂದು ಸಿಸ್ಟಮ್ ರೀ ಅವಾಗ.
ಓಕೆ, ನಮ್ಗೆ ಗೊತ್ತಿಲ್ಲ. ನಾವಿವಾಗ ಏನು ಮಾಡ್ತೀವಿ, ಡಬ್ಬದಲ್ಲಿ ತರ್ತೀವಿ, ಪೇಂಟಿಂಗ್ ಮಾಡ್ತೀವಿ, ಯಾವುದೊಂದು ಕೋಡು ಕಲರ್ ಅಷ್ಟೇ.
ಹಾಂ ಹಾಂ ಇಷ್ಟ ರೀ ಈಗ. ಹಾಂ,
ನೋಡಿ, ಅವಾಗಿನ ಕಾಲದಲ್ಲಿ ಏನಕ್ಕೆ ಹಳೆ ಮನೆಗಳಲ್ಲಿ, ಹಳೆ ವಾಡೆ, ಹಳೆ ಹಳೆ ಅರಮನೆಗಳಲ್ಲಿ ಇನ್ನೂ ಕೂಡ ಪೇಂಟಿಂಗ್ಗಳಿರ್ತವೆ ಅಂತ ಹೇಳಿ ಅವ್ರು ನ್ಯಾಚುರಲ್ ಪೇಂಟಿಂಗಿಗೆ ಆದ್ಯತೆ ಕೊಡ್ತಾಯಿದ್ರು, ಅದಕ್ಕೋಸ್ಕರ ಇದೆ ಸರ್. ಹಾಗಾದರೆ ಇದು ಯಾವುದರಿಂದ ಮಾಡಿದೆ ಅಂತ ಹೇಳಿದೆ?
ಸಾಗವಾಣಿ ರೀ, ಸಾಗವಾಣಿ ಕಟ್ಟಿಗೆ.
ಸಾಗ್ವಾನಿ. ಸಾಗ್ವಾನಿ ಎಷ್ಟು ವರ್ಷ ಆದರೂ ಬಳಕೆ ಬರುತ್ತಾ?
ಹಾಂ, ಬಾಳಿಕೆ ಅದು ಅದು ಎಷ್ಟು ದೀರ್ಘಾವಧಿದ ಗಿಡ ಐತೆ ಅದ್ರ ಮೇಲೆ ಹೋಗ್ತೈತೆ ರೀ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ digital maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.